ಯಾವ ಮೂಲೆಯಲ್ಲಿ ಹಣ ಇಟ್ಟರೆ ಜಾಸ್ತಿ ಅಂದರೆ ಡಬಲ್ ಆಗುತ್ತದೆ? ಎ ಅಗ್ನಿಮೂಲೆ, ಬಿ ನೈಋತ್ಯ ಮೂಲೆ, ಸಿ ವಾಯುವ್ಯ ಮೂಲೆ, ಡಿ ಈಶಾನ್ಯ ಮೂಲೆ. ಉತ್ತರ ವಾಯುವ್ಯ ಮೂಲೆ. ಮೂಲೆಗಳಲ್ಲಿ ಅತ್ಯಂತ ಶ್ರೇಷ್ಠ ಮೂಲೆ ಯಾವುದು? ಎ ಈಶಾನ್ಯ ಮೂಲೆ, ಬಿ ವಾಯುವ್ಯ ಮೂಲೆ, ಸಿ ಆಗ್ನೇಯ ಮೂಲೆ, ಡಿ ನೈಋತ್ಯ ಮೂಲೆ. ಉತ್ತರ ವಾಯುವ್ಯ ಮೂಲೆ. ಅಡುಗೆ ಮನೆಯ ಉಪ್ಪಿನ ಡಬ್ಬಿಯಲ್ಲಿ ಇದನ್ನು ಹಾಕಿ ಇಟ್ಟರೆ ಲಕ್ಷ್ಮಿ ಯಾವಾಗಲೂ ನೆಲೆಸಿರುತ್ತಾಳೆ. ಎ ಏಲಕ್ಕಿ, ಬಿ ಲವಂಗ, ಸಿ ಕರ್ಪೂರ, ಡಿ ಬೆಳ್ಳುಳ್ಳಿ. ಉತ್ತರ ಲವಂಗ. ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟರ ನಂತರ ರಾಹುಕೇತು ಬದಲಾವಣೆಯಿಂದ ಭಿಕ್ಷುಕನು ಕುಬೇರ ಆಗುವ ರಾಶಿ? ಎ ವೃಶ್ಚಿಕ, ಬಿ ಮಕರ, ಸಿ ತುಲಾರಾಶಿ, ಡಿ ಕುಂಭರಾಶಿ. ಉತ್ತರ ಮಕರ, ತುಲಾ, ಕುಂಭರಾಶಿ. ತುಳಸಿ ಗಿಡಕ್ಕೆ ಈ ಯಾವ ಹೂವನ್ನು ಅರ್ಪಿಸಬಾರದು? ಎ ಮಲ್ಲಿಗೆ, ಬಿ ದಾಸವಾಳ, ಸಿ ಎಕ್ಕೆ ಹೂವು, ಡಿ ಗುಲಾಬಿ. ಉತ್ತರ ಎಕ್ಕೆ ಹೂವು. ಕರ್ನಾಟಕದ ದಕ್ಷಿಣದ ತುದಿ ಯಾವುದು? A Vijayapura, B Chamarajanagar, C Udupi, D Hassan. ಉತ್ತರ ಚಾಮರಾಜನಗರ. ಕರ್ನಾಟಕದ ಉತ್ತರ ತುದಿ ಯಾವುದು? A Yadgir, B Raichur, C Bidar, D Bengaluru.
ಉತ್ತರ ಬೀದರ್. ಈ ಕೆಳಗಿನ ಯಾವ ಬೇಳೆಯಲ್ಲಿ ಅಧಿಕ ಪ್ರೋಟೀನ್ ಇದೆ? ಎ ಉದ್ದಿನಬೇಳೆ, ಬಿ ಹೆಸರುಬೇಳೆ, ಸಿ ಕಡಲೆಬೇಳೆ, ಡಿ ತೊಗರಿಬೇಳೆ. ಉತ್ತರ ಉದ್ದಿನಬೇಳೆ ಮತ್ತು ಹೆಸರುಬೇಳೆ. ಒಮೆಗಾ ತ್ರೀ ಅತಿ ಹೆಚ್ಚು ಯಾವುದರಲ್ಲಿ ಇರುವುದು? ಎ chicken, B mutton, C ಮೀನು, ಡಿ ಸೀಗಡಿ. ಉತ್ತರ ಮೀನು. ದೈಹಿಕವಾಗಿ ದುರ್ಬಲರಾಗಿದ್ದರೆ ಪ್ರತಿದಿನ ಇದನ್ನು ಸೇವಿಸಬೇಕು. ಎ ಖರ್ಜೂರ, ಬಿ ಗೋಡಂಬಿ, ಸಿ ಬಾದಾಮಿ, ಡಿ ಅಂಜೂರ. ಉತ್ತರ ಅಂಜೂರ.